ಈಗ ಏನು ನಾವು ಅಫಿಷಿಯಲ್ ಆಗಿ ನಮ್ಮ ನಮ್ಮ ಕಡೆಯಿಂದ ಏನು ಪೂರ್ವಭಾವಿ ಸಭೆ ಮಾಡಬೇಕು ಆ ಸಭೆ ಮಾಡ್ತಾ ಇದೀವಿ. ಇಲ್ಲಿ ತಮ್ಮ ಸಲಹೆ ಸೂಚನೆಗಳೇನಿದೆ ಅದನ್ನ ನೋಟ್ ಮಾಡ್ಕೊಂಡ್ವಿ. ಬಟ್ ಇದೇನು ಫೈನಲೈಸ್ ಮಾಡುವಂಥದ್ದಲ್ಲ. ಈಗ ಪ್ರಸಾದ್ ಅವ್ರ ಜೊತೆಗೆ ಇನ್ನೊಂದ್ಸಲ ಸ್ಪಾಟ್ ವೆರಿಫೈ ಮಾಡಿ, ಅವ್ರು ಹೇಳೋ ಥರ ಎಲ್ಲಿ ಜಾಗ ಏನಾದ್ರು ಮಾಡ್ಕೊಡೋಕ್ಕಾಗುತ್ತಾ ಇಲ್ಲ ಅಂತ ವೆರಿಫೈ ಮಾಡಿ, ಇನ್ ಕೇಸ್ ಮಾಡ್ಕೊಡೋಕ್ಕಾಗದೆ ಅಲ್ಲೇ ನಾವು ನಿಮ್ಮನ್ನು ಫೈನಲೈಸ್ ಮಾಡ್ತೀವಿ.
ಅಲ್ಲೇ ಮಾಡಬೇಕು ಅಂತಂದ್ರೆ ಮಾಡೋಣ.
ಹ್ಞೂ ಸರ್, ಅಲ್ಲೇ ಸರ್, ಅಲ್ಲೇ ಸರ್, ಪಕ್ಕ.
ಅದಕ್ಕೆ ವೆಹಿಕಲ್ಸ್ ಗಿಹಿಕಲ್ಸ್ ಏನು ಒಳಗಡೆ ಬರಕ್ಕಾಗಲ್ವಲ್ಲ.
ಏ ಬೇಡ ಸರ್, ವೆಹಿಕಲ್ಸ್ ಹಾಕ್ಸೋದಿಲ್ಲ, ವೆಹಿಕಲ್ಸ್
ವೆಹಿಕಲ್ಸ್ ಅಲ್ಲ ಆಗಂಗಿಲ್ಲ.
ವೆಹಿಕಲ್ಸ್ ಯಾವುದು
ಮಾಡಲ್ಲ
ಸರ್, ಅದೆಲ್ಲ
ಬರೋಕ್ಕಾಗಲ್ಲ.
ಒಂದ್ ನಿಮಿಷ ಇರಿ.
ಮೊದಲು ಸರ್, ಒಂದು ನಿಮಿಷ ಸರ್, ಮೊದಲು ಪೊಲೀಸ್ ಇಲಾಖೆಯವರೆಲ್ಲ ಅದನ್ನ ಜವಾಬ್ದಾರಿ ತಗೊಂಡು ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು ಸರ್. ಅಲ್ಲಿ ಯಾವುದೇ ತೊಂದರೆ ಇಲ್ಲ, ಅಲ್ಲಿ ಯಾವುದೇ ತೊಂದರೆ ಇಲ್ಲ.
ಅದನ್ನೆಲ್ಲ ನಾವು ನಾವು ಡಿ ಎಸ್ ಪಿ ಅವರು ಸರ್ಕಲ್ ಎಲ್ಲರನ್ನೂ ಕಳಿಸ್ತೀವಿ.
ಈಗಲೂ ಮಾಡೇ ಮಾಡ್ತಾರೆ, ಈಗಲೂ ಮಾಡೇ ಮಾಡ್ತಾರೆ.
ಆನಂದ್ ಅವ್ರು ಮಾಡ್ತಾರೆ ಸರ್, ಆನಂದ್ ಸಾಹೇಬ್ರು ಮಾಡ್ತಾರೆ.
ಅದೇ ಅವ್ರೇನು ಹೇಳ್ತೀವಿ
ನಮ್ಮ ಅಭಿಪ್ರಾಯ ಕಾರ್ಯಕ್ರಮ ತಲುಪುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಹೇಳ್ತಾ ಇದ್ದಾರೆ.
ಸರ್, ಈಗ ಇದಾದ್ಮೇಲೆ ನಾವೆಲ್ಲ ಕೂತ್ಕೊಂಡು ಫೈನಲ್ ಮಾಡೋಣ.
ಆಯ್ತು ಆಯ್ತು. ಈಗ ವೆನ್ಯೂನ ಈಗ ವೆನ್ಯೂನ ವೆನ್ಯೂನ ತಾತ್ಕಾಲಿಕವಾಗಿ ತಾಲೂಕ್ ಪಂಚಾಯತಿ ಅಂತ ಹಾಕೊಂಡಿದ್ದೀವಿ. ಅದಾದ ನಂತರ ನೀವೇನು ಎರಡನೇ ವಿಚಾರ ಏನು, ನಮ್ಮ ಇಲಾಖೆಗಳ ಕಡೆಯಿಂದ ಎಲ್ಲಾನು ನಾವು ಸೇರಿ ಲಾಸ್ಟ್ ಟೈಮ್ ಏನ್ ಮಾಡಿದ್ವು ಅದೇ ತರನೇ ಒಂದು ಮೂರು ಕೊಡ್ತೀವಿ. ನೀವು ಯಾರು ಜವಾಬ್ದಾರಿ ತಗೊಂಡಿದ್ದೀರಾ ಅಂತ ಪರ್ಸನ್ಗೆ ಅಂತ ಹೇಳಿದ್ರೆ ಅಂತ ಕಾಂಟ್ಯಾಕ್ಟ್ ಪರ್ಸನ್ಗೆ ನಾವು ಹಣ ವ್ಯವಸ್ಥೆ ಮಾಡ್ಕೊಡ್ತೀವಿ. ಅದಾದ ನಂತರ ನೀವು ಇದು ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಚಾರ, ಲಾಸ್ಟ್ ಟೈಮು ಕೆಂಪೇಗೌಡ ಜಯಂತಿಗೆ ಒಂದು ಲಕ್ಷ ರೂಪಾಯಿ ರಿಲೀಸ್ ಆಗಿದ್ದಿತ್ತು. ಆ ಟೈಮಲ್ಲಿ ರಿಲೀಸ್ ಆಗಲಿಲ್ಲ ಅಮೌಂಟು, ಅದಾದ್ಮೇಲೆ ಬಂದಿದೆ. ಆ ಅಮೌಂಟು ನನ್ನ ಹತ್ರ ಇದೆ ಈಗ. ನಾವು ಬಟ್ ವೋಚರ್ಸ್ ಕೇಳಿದ್ರಿ, ಆ ವೋಚರ್ಸ್ ಕೊಟ್ಟರೆ ಅದನ್ನ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಆ ಒಂದು ಲಕ್ಷ ರೂಪಾಯಿ ಯಾರು ನೀವು ಕಾಂಟ್ಯಾಕ್ಟ್ ಪರ್ಸನ್ ಇದ್ದೀರಾ, ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ನಾವು, ಅಥವಾ ನೀವೆಲ್ಲ ಸೇರಿ ಯಾರಿಗೆ ಅಂತ ಹೇಳಿದ್ರೆ ಅವ್ರಿಗೆ ನಾವು ಹಣ ಸಂದಾಯ ಮಾಡ್ಕೊಡ್ತೀವಿ. ಅದನ್ನ ಬಿಟ್ಟು ಈ ಸಲ ನಮ್ಮ ಕಡೆಯಿಂದ ಏನಾಗುತ್ತೆ ಎಲ್ಲ ನಾವು ಒಂದ್ಸಲ ಮತ್ತೆ ತಾಲೂಕು ಮಟ್ಟದ ಅಧಿಕಾರಿಗಳ ಕೂತ್ಕೊಂಡು ಮಾತಾಡ್ಕೋಬೇಕು.
ಹಾಂ,
ಅಲ್ಲಿ ಎಷ್ಟೆಷ್ಟು ಅಮೌಂಟ್ ಕೊಡ್ತಾರೆ ಏನು ಎತ್ತ ಅಂತ ಮಾತಾಡಿ ಆ ಒಂದು ಹಣನ ನಿಮಗೆ ಕೊಡೋದು ಅಥವಾ ನಮ್ಮ ಕಡೆಯಿಂದ ಏನಾದ್ರು ವ್ಯವಸ್ಥೆ ಮಾಡಬೇಕಾ ಯಾವುದೋ ಕಾರ್ಯಕ್ರಮಕ್ಕೆ ಅಂತ ಅದನ್ನ ಆಮೇಲೆ ತಿಳಿಸ್ತೀವಿ ನಾವು.
ಚೆಕ್ ಬುಕ್ ಇಲ್ಲ ಅವ್ರ ಹತ್ರನೇ. ಚೆಕ್ ವೋಚರ್ ಕೊಡಿ, ಚೆಕ್ ಲೀಫ್ ಕೊಡಿ ಅಂತ ಹೇಳು. ಚೆಕ್ ಲೀಫ್ ಕೊಟ್ಟರೆ ಅವ್ರು ತಗೊಂಡು
ಈಗ ಸದ್ಯಕ್ಕೆ ಏನು ಒಂದು ಲಕ್ಷ ರೂಪಾಯಿ ಲಾಸ್ಟ್ ಟೈಮ್ ಬಂದಿತ್ತು ಆ ಅಮೌಂಟನ್ನ ಈಗ ಯಾವ ಕಾಂಟ್ಯಾಕ್ಟ್ ಪರ್ಸನ್ ಹೇಳ್ತೀರಾ ಆ ಕಾಂಟ್ಯಾಕ್ಟ್
ಅದು ಎಕ್ಸ್ಟ್ರಾ ಚೆಕ್ ಲೀಫ್ ಕೊಡಿ.
ಕೃಷ್ಣಾರೆಡ್ಡಿ ಅವರು
ಪರ್ಸನ್ ಆಯ್ತು, ನೀವೆಲ್ಲ ಸೇರಿ ಇಂಥ ಪರ್ಸನ್ಗೆ ಅಂತ ಹೇಳಿದ್ರೆ ಆ ಕಾಂಟ್ಯಾಕ್ಟ್ ಪರ್ಸನ್ಗೆ ನಾವು ವ್ಯವಸ್ಥೆ ಮಾಡ್ತೀವಿ, ಚೆಕ್ ಬರ್ಕೊಡ್ತೀವಿ ಅದನ್ನ.
ಹಾಂ, ಆಧಾರ್ ಕಾರ್ಡು ಪಾಸ್ಬುಕ್ ಕರ್ಕೊಂಡು ಹೋದರೆ ಅವರು ಜೊತೆಯಲ್ಲೇ ಹೋಗ್ಬೇಕು
ಮತ್ತೆ ಹೋದ ವರ್ಷ
ಹಾ.
ಗೋಪಾಲ್ ಅವರು ಮುನೀರ್ ಶಾಮಿನಿ ಅವರು ಶಾಮಿನಿ ಅವರಿಗೆ ನಲವತ್ತು ಸಾವಿರ ರೂಪಾಯಿ ಆರು ತಿಂಗಳು ಸರ್ ಕೊಟ್ಟಿದ್ದಾರೆ, ಆರು ತಿಂಗಳು ಕೊಟ್ಟಿದ್ದಾರೆ.
ಅದೇ
ಈಗ ಮ್- ಮೊನ್ನೆ ಪ್ರೋಗ್ರಾಮ್ ಮೂವತ್ತು
ಹ್ಞೂ,
ಈಗ ಒಂದು ನಿಮಿಷ ಇರಿ.
ಅಲ್ಲ ಮೂವತ್ತು ಸಾವಿರ ರೂಪಾಯಿ ಪೇಮೆಂಟ್ ಏನೋ ಕೊಟ್ಟಿಲ್ಲ ಅವ್ರಿಗೆ ಇನ್ನ
ಆಯ್ತು, ಹಂಗೆ ಮಾಡಿ. ಚೆಕ್ ಲೀಫ್ ಕೊಡಿ ಅಂತ ಹೇಳು.
ಯಾವುದು
ಶಾಮಿನಿ ಅವ್ರಿಗೆ ಮುನೀರ್ ಅಂತ ಆ ಗೋಕುಲ್ ಪಾಪ ಅವ್ನು ಸುಮಾರು ಇಲ್ಲಿಗೆ ಒಂದು ನೂರು ಸಲ ಬಂದವನು.
ಈಗ ಅವ್ರಿಗೇನಾದ್ರು ಅಂತದಿದ್ರೆ ಬಂದು ಅದ್ರಲ್ಲಿ ಇಲ್ಲ ಇಲ್ಲ ಕೇಳಿಸ್ಕೊಳ್ಳಿ, ಕೊಡಿ ಕೊಡಂಗಿದ್ರೆ ಕೊಡಿ ಅಂತ ಒಂದ್ ನಿಮಿಷ ದಯವಿಟ್ಟು ದಯವಿಟ್ಟು ಕೊಡಂಗಿದ್ರೆ ಕೊಡಿ ಅಂತಲ್ಲ, ಶಿಷ್ಟಾಚಾರದ ಪ್ರಕಾರ ನಾವ್ ಏನ್ ಮಾಡ್ಬೇಕು ಅದ್ ಮಾಡ್ತೀವಿ.
ಕೊಡಿ, ಇಲ್ಲ ಅಂತಂದ್ರೆ ನಮ್ಮ ವ್ಯವಸ್ಥೆ ನಾವು ಮಾಡ್ಕೊತೀವಿ. ಯಾಕಂತಂದ್ರೆ ಅಲ್ಲ, ನಾವಾದ್ರೂ ಕೊಡ್ಬೇಕಿಲ್ಲ, ನೀವಾದ್ರೂ ಕೊಡ್ಬೇಕು.
ಬಟ್ ಏನಂದ್ರೆ ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್
ಒಂದು ಲಕ್ಷ ಬಂದಿರೋದು ಸರ್ಕಾರದಿಂದ.
ಈಗ ನೋಡಿ ಒಂದ್ ಕೆಲಸ ಮಾಡ್ತೇನೆ, ಈ ಸಲ ಏನ್ ಇಪ್ಪತ್ತೇಳನೇ ತಾರೀಕು ನಿಮ್ಗೆ ಇಟ್ಕೊಂಡಿದ್ದೀರಾ ಪ್ರೋಗ್ರಾಮು, ಎರಡು ದಿನದ ಮುಂಚೆನೆ ನಾನು ಹಣ ಸಂದಾಯ ಮಾಡ್ತೀನಿ, ಮುಗೀತಾ? ಇದ್ರ ಮತ್ತೆ ಅದ್ರ ಮೇಲೆ ಟಾಪಿಕ್ ಬೇರೆ ಮಾತಾಡುವಂಥದ್ದು ಇಪ್ಪತ್ತೈದನೇ ತಾರೀಕು ಏನಾಗಬೇಕು, ಇಪ್ಪತ್ತೈದನೇ ತಾರೀಕು ಒಳಗಡೆ ಅದ್ರದ್ದು ಏನ್.
ಆಯ್ತು.
ನಾವು ಏನಿದೆ ಸರ್ಕಲ್ ಲೆಫ್ಟ್ ತಗೊಂಡು ಗಜಾನನ ಸರ್ಕಲ್ ಸುತ್ತಾಕೊಂಡು ವಾಪಸ್ ಮತ್ತೆ ಪಿ ಸಿ ಆರ್ ಕಾಂಪ್ಲೆಕ್ಸ್ ಇಂದ ಮುಂದ್ಗಡೆಯಿಂದ ಬಂದು ಮತ್ತೆ I B ಹತ್ರ ಕ್ಲೋಸ್ ಆಗುತ್ತೆ.
ಆ ಚೋಳ ಸರ್ಕಲ್, ಆ ಚೋಳ ಸರ್ಕಲ್ ಹೋಗಲ್ವಾ?
ಅದೇ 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 ಸರ್, ಲಾಸ್ಟ್ ಇಯರ್ ಹೆಂಗ್ ಮಾಡಿದ್ವು ಅಷ್ಟೇ.
ಜೇಲು ಸರ್ಕಲ್
ಎಲ್ಲೂ ಸರ್ಕಲ್
ಜೇಲು ಸರ್ಕಲ್ ಹೋಗುತ್ತಾ?
ಹಾಂ, ಹೋಗಿದ್ದೀನಿ.
ಅಲ್ಲಿ ಹೋಗ್ಲೇಬೇಕು.
ಅಂದ್ರೆ sir P C R complex.
Sir, Gajanana circle ಹೋಗ್ಬಿಟ್ಟು
అట్లా రాంగ్ అయినా జనాలు తగ్గిపోతారు.
ಹ್ಞೂ.
నాంగ కూడా
ಆಯ್ತು ಆಯ್ತು, ಅಂಬೇಡ್ಕರ್ ಜಯಂತಿಗೆ ಹೆಂಗ್ ಹೋಯ್ತು ಹಂಗೆ.
రాంగ్ ప్రొవిషన్ అయినా కూడా జనం తగ్గిపోతారు.
ಆಯ್ತು, ಅದು ಪೊಲೀಸ್ ಅವ್ರಿಗೆ ನೋಡಿ ನೋಡಿ ಮೊದಲೇ ನಾನು ಇಂಟಿಮೇಷನ್ ಕೊಡ್ತೀನಿ, ಎಲ್ಲಿಂದ ಎಲ್ಲಿ ರೂಟ್ನ ಬರಕ್ ಹೋಗ್ತೀರಂತ.
అక్కడక్కడే డిస్కస్
ఎవరు అంటే రూట్ కాపు కదా.
ఉన్నిలే, అది చెప్తాను.
ಅದಾದ್ಮೇಲೆ ಈಗ ನೆಕ್ಸ್ಟು ಸನ್ಮಾನ ಮಾಡೋದು ಬಂದು ನೀವು ನಿಮ್ಮ ಏನೊಂದು ಖರ್ಚು ಮಾಡ್ಕೊಂಡಿದ್ದೀರಾ, ಈಗ ನಿಮ್ಮ ಒಂದು ಸಮಾಜದ ಕಡೆಯಿಂದ ಏನು ಕೊಡ್ತೀರೋ ಅದು ಕೊಡಿ. ನಮ್ಮ ಕಡೆಯಿಂದ ಒಂದು ಹತ್ತು ಜನಕ್ಕೆ ಸಾಧಕರಿಗೆ ಸನ್ಮಾನ ಮಾಡುವಂಥದ್ದು ನಮ್ಮ ಕಡೆಯಿಂದ ನಾವು ಮಾಡ್ತೀವಿ. ನಿಮ್ಮ ಕಡೆಯಿಂದ ಎಲ್ಲ ಪರ್ಸನಲ್ ಮಾಡಿ. ಅದ್ರ ಜೊತೆಗೆ ಈಗ ಮೆರವಣಿಗೆಗೆ ಬಂದಾಗ ರಥಗಳು ಇವರು ಮಾತಾಡ್ತಾರೆ.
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 ಅದೇ ಈಗ ರಥಗಳದ್ದು
ಯಾವ ತರ ಮಾಡಿದ್ರು ಅಂತ ಹೇಳ್ಬಿಡಿ ಸರ್.
ಸರ್, ಒಂದು ಮಾತು ಹೇಳ್ಬಿಡಿ ಸರ್ ಹಿಂಗೆ.
ಲಾಸ್ಟ್ ಟೈಮ್ ಒಂದು ರಥ ಕೊಟ್ಟಿದ್ವಿ.
ಪಂಚಾಯತ್ ಒಂದೊಂದು ಕೊಟ್ಟಿದ್ದು
ಪಂಚಾಯತಿಗೆ ಒಂದು ರಥ ಕೊಟ್ಟಿದ್ದೀರಿ ಸರ್. ಅದು ನೀವ್ ಹೇಳ್ತಾರೆ, ನಾನು ಬರಕ್ಕಿಂತ ಮೊದಲು.
ಇಲ್ಲ ಹೋದ ವರ್ಷ
ಇಲ್ಲ ಸರ್, ನೀವಿದ್ದಾಗೆ
Last year sir, last year
ಹೋದ ವರ್ಷ ಹದಿನೆಂಟು ಹದಿನೆಂಟು.
ನಿಮ್ಮ ಹತ್ರನೇ ಕೇಳಿದ್ದೀರಿ sir.
sir last year ಹೋಬ್ಳಿಗೆ ಒಂದೊಂದು ಕೊಟ್ಟಿದ್ರಿ. ಹೌದಾ? ಹೌದು ಸರ್. ಆರು ಹೋಬ್ಳಿಗೆ ಆರು ರಥ ಕೊಟ್ಟಿದ್ರಿ.
ನೀವು ಒಂದು ಹೋಗ್ಲಿ ಹೊರಟೋಯ್ತು, ಅಲ್ಲಿ ಹೊರಟೋಯ್ತು.
ಹಾ, ಈಗ ಅರ್ಧ ಇದೆ ಅಲ್ಲ.
ಸರ್, ಪಂಚಾಯತಿ ಒಂದು ಕಟ್ಟಿಸಲ್ಲ ಸರ್ ನೀವು? ಸರ್, ಇದಕ್ಕೆ ಮಾತ್ರ
ಮಾಡಿ ಪಂಚಾಯತ್ ಕೊಡಿಸಿ ಸರ್ ನೀವು ಹೇಳೆ.
ಇಲ್ಲೇ ಬರುತ್ತೆ.
ಜಯಂತಿ ಅಲ್ಲ, ಮೂವತ್ತೆರಡು ಜಯಂತಿಗಳು.
ಅಲ್ಲ, ಈಗ ಒಂದು ದಯವಿಟ್ಟು ಅದು ಬೇಡ ಇದು ಬೇಡ, ಹೋಬಳಿಗೆ ಒಂದೊಂದು ರಥದ ತರ ಐದರಿಂದ ಪಂಚಾಯತಿ
ಆರು ಕೂಡ ಕೇಳಿ ಸರ್.
ಮತ್ತೆ ಇನ್ನೊಂದೇನಂದ್ರೆ ಅದು ಸಡನ್
ಸ್ಟಾರ್ಟ್ ಮಾಡಿ ಸರ್.
ಸರ್, ಇಲ್ಲ, ಪಂಚಾಯತಿ ಒಂದು ವ್ಯವಸ್ಥೆ ಮಾಡಿಸಿ ಸರ್. ಮಾಡಿಸಿ ಸರ್. ಬೇರೆ ಜಯಂತಿಗೆಲ್ಲ ಮಾಡ್ಸಿದ್ದೀರಾ ಸರ್ ನೀವು ಆಲ್ರೆಡಿ?
ಯಾವ ಜಯಂತಿಗೂ ಮಾಡಿಲ್ಲ. ಮಾಡಿರ್ಬೋದು.
ಮಾಡಿದ್ದಾರೆ.
ఏమి అని మాట్లాడు.
ಆರು ಫೈನಲ್.
ಸರ್, ಆರು ಮಾಡಿ ಸರ್.
ಆರು ರಥಗಳನ್ನ ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ವ್ಯವಸ್ಥೆ ಮಾಡಿ.
ಸರ್, ಟೌನ್ ನಗರಸಭೆ ಅವರು.
ನಗರಸಭೆ ನಮ್ಮ ಸ್ವಲ್ಪ ಸರ್ ಅವರು.
ಏನ್ ಸರ್?
ಬೆಳ್ಳಿ ರಥ ಮಾಡಿ ಸರ್ ನೀವು.
ಏನ್ ಸರ್, ರೂಢಿ ಮಾಡ್ಸಿಲ್ವಾ? ಎಲ್ಲರೂ ಕೊಡೋರು ನೀವು ಅಧಿಕಾರಿನೇ ಅಲ್ವಾ ಸರ್? ಎಲ್ಲರೂ ಕೊಡ್ತಾ ಇದ್ದಾರಲ್ವಾ?
ಯಾವ ಜಯಂತಿಗೂ ನಾವು ಕೊಟ್ಟಿಲ್ಲ ನಮ್ಮಿಂದ.
ಕೊಡಿ ಸರ್ ಈ ಸತಿ.
ಒಂದೇ ಬಿಡ್ತಾರೆ ನೋಡಿ ಸ್ಪಷ್ಟವಾಗಿ, ಯಾವುದೇ ಜಯಂತಿಗೆ ಯಾರಿಗೂ ಅಮೌಂಟ್ ಬರೋದಿಲ್ಲ. ಬರೀ ತಹಶೀಲ್ದಾರ್ ಬರ್ತದೆ. ಆ ಜಯಂತಿ ಮಾಡಿದ್ರೆ
ತಹಸೀಲ್ದಾರ್ ಇರಿ ಒಂದ್ ನಿಮಿಷ. ತಹಸೀಲ್ದಾರ್
ಇಲ್ಲಿಂದಲೇ ಹೋಗ್ಬೇಕು. ಯಾರ ಯಾವುದೇ ಕಚೇರಿಗೂ ಯಾವುದೇ ಜಯಂತಿಗೂ ಅಮೌಂಟ್ ಬರೋದಿಲ್ಲ.
ಈಗ ನೀವ್ ಹೇಳಿದ್ರಿ, ಏನೋ ನೀವು ಕೊಡೋದು ಏನ್ ಕೊಡ್ತೀರಾ ಕೊಡಿ ಸರ್ ಅಂತ ಹೇಳಿದ್ರಿ. ದಯವಿಟ್ಟು ಆಕ್ಚುಲ್ ಆಗಿ ನಮ್ಗೆ ಒಂದು ಜಯಂತಿಗೆ ಇಪ್ಪತ್ತು ಸಾವಿರ ರೂಪಾಯಿ ಅಂತ ಮಾಡಿದ್ರು ಅವ್ರಿಗೆಲ್ಲ.
ಇವ್ರಿಗೆ ಮಾತ್ರ, ನಮ್ಗಲ್ಲ.
ಬಟ್ ಏನಂದ್ರೆ ನಾವು ಏನು ಮಾಡ್ಬೇಕಾಗಿತ್ತು ನಿಷ್ಠಾಚಾರದಿಂದ ಮಾಡೋದು ಸಾಲೋದಿಲ್ಲ. ಅದನ್ನ ನಾವು ಬೇರೆ ರೀತಿ ಯಾವ ರೀತಿ ಕಾಂಪನ್ಸೇಟ್ ಮಾಡಬೇಕು ಆ ಥರ ಕಾಂಪನ್ಸೇಟ್ ಮಾಡ್ಬಿಟ್ಟು ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದು ನಾವು ಒತ್ತಾಯಪೂರ್ವಕವಾಗಿ ಯಾರನ್ನೂ ಕೇಳೋದಕ್ಕೂ ಆಗೋದಿಲ್ಲ. ಅವ್ರ ಕಡೆಯಿಂದ ನಾವು ಅವ್ರ ಏನ್ ಪ್ರೀತಿಯಿಂದ ಕೊಡ್ತಾರೋ ಅದನ್ನೇ ಮಾಡ್ಬೇಕಾಗುತ್ತೆ ಈ ಕಾರ್ಯಕ್ರಮ. ಸೊ ಹಂಗಾಗಿ ಎಲ್ಲಾ ಇಲಾಖೆಗಳವ್ರಿಗೂ ಕೂಡ ಖುಷಿಯಿಂದ ಮಾಡೋಣ ಅಂತಾನೆ ನಾನು ಹೇಳ್ತಾ ಇರೋಂಥದ್ದು. ಆರು ರಥಗಳಂತ ಹೇಳಿದ್ದಾರೆ, ಆರು ರಥಗಳನ್ನ ವ್ಯವಸ್ಥೆ ಮಾಡ್ತಾರೆ.
ಮುಚ್ಕೋದಣ್ಣ, ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಏನಂದ್ರೆ ಇಲಾಖೆಗೆ ಇಷ್ಟು ದುಡ್ಡು ಬರುತ್ತೆ ಅಂತೇಳಿ. ಅಂಬೇಡ್ಕರ್ ಜಯಂತಿಗಾಗ್ಲಿ ಅಲ್ಲ, ಅಂಬೇಡ್ಕರ್ ಜಯಂತಿಗಾಗಿ, ವಾಲ್ಮೀಕಿ ಜಯಂತಿಗಾಗಿ, ಯಾವುದೇ ಜಯಂತಿಗೆ ಯಾರು ಪಂಚಾಯತಿಗೆ ದುಡ್ಡು ಬರಲ್ಲ. ಅದಕ್ಕೆ ಏನ್ ಮಾಡ್ತಾರ ಅವ್ರು ಅಷ್ಟೇ ದುಡ್ಡು
ಹೇಳಿ ಹೇಳಿ.
ಹಳ್ಳಿಗಳಿಂದ ಜಾಸ್ತಿ ಜನ ಬರಬೇಕು ಅಂತ ಅನ್ಕೊಂಡಿದ್ದಾರೆ. ಅಲ್ಲಿ ಎಲ್ಲಿ ಜಾಗ ಸಾಕಾಗುತ್ತೆ ಸರ್?
ಅಲ್ಲ, ಅದನ್ನೇ ಈಗ ಹೇಳಿದಾರಲ್ಲ, ಎಲ್ಲ ಕೂತ್ಕೊಂಡು ಕೂತ್ಕೊಂಡು
ಹಾಂ,
ಇವರೆಲ್ಲ ಒಂದ್ಸರಿ ಕೂತ್ಕೊಂಡು ಮಾತಾಡ್ಬಿಟ್ಟು ಫೈನಲೈಸ್
ಮಾತಾಡಿ
ಏನಪ್ಪ?
ಮಾಡೋಣ.
ನಾವು ಡಿಸ್ಕಷನ್ ಮಾಡೋದು.
ಒಂದು ಫೈನಲ್ ಆಗಿ ಮೆನ್ಯೂ ಯಾವ್ದು ಹೇಳಿದ್ರೆ ಅದ್ರ ಬಗ್ಗೆ ಎಲ್ಲರೂ ಹಾಜರಾಗಬೇಕು ಅಂತ ಸಿಬ್ಬಂದಿಗಳವರು ಅಲ್ಲಿ ಅವರವರ ಇಲಾಖೆಯಲ್ಲಿ ಶಿಷ್ಟಾಚಾರದಂತೆ ಏನ್ ಕಾರ್ಯಕ್ರಮ ಮಾಡ್ಕೋಬೇಕು ಅದು ಮಾಡ್ಕೊಂತಾರೆ.
ಹೌದು, ಪರ್ಸನ್ನೇ ಬರಬೇಕು, ಚೆಕ್ ಲೀವ್ ಅವರೇ ಇಸ್ಕೋಬೇಕು, ಸೈನ್ ಹಾಕ್ಬೇಕು.
ಎಲ್ಲ ಶಾಲಾ ಶಾಲಾ ಕಾಲೇಜುಗಳಲ್ಲೂ ಕೂಡ ಕೆಂಪೇಗೌಡರ ಭಾವಚಿತ್ರ ಇಟ್ಬಿಟ್ಟು ಏನ್ ಬರ್ಬೇಕು ಮಾಡ್ತಾರೋ ಪೂಜೆ ಮಾಡೋದ್ರ ಮುಖಾಂತರ ಒಂದು ಆಚರಣೆ ಮಾಡೋಂಥದ್ದು ಏನಿದೆ ಅದನ್ನ ಮಾಡ್ತಾರೆ.
ಹಾಂ, ಅವರೇ ಬಂದು ಇಸ್ಕೋ ಹೇಳಿಲ್ವ ನಾನು? ಕ್ಲಿಯರ್, ನಾನು ಕ್ಲಿಯರಾಗಿ ಹೇಳಿದೆ. ಇಲ್ಲ ಅಂದರೆ ಚೆಕ್ ಬುಕ್ ಏನಾಗಿದೆ, ಮೊನ್ನೆ ಕೊಟ್ಟಿರೋದು ಹೋಗಿದೆ
ಸೊ ಇದು ಬಿಟ್ಟು
అంబేద్కర్ జయంతి
ಅಂತ ಕೇಳಿದೆ.
ಇನ್ನೇನಾದ್ರೂ ಹೇಳೋಂಥದ್ದಿದ್ರೆ ದಯವಿಟ್ಟು ಹೇಳ್ಬೋದು.
చేస్తున్నారా ఆడ?
ಈಗ ಆಲ್ಮೋಸ್ಟ್ ಎಲ್ಲ ನಾವು ಪಾಯಿಂಟ್ಸ್ ಕವರ್ ಮಾಡಿದ್ದೀನಿ. ಇದನ್ನ ಬಿಟ್ಟು ಯಾವ್ದಾದ್ರು ಬಿಟ್ಟು ಹೋಗಿದ್ರೆ ಅಥವಾ ಇದ್ರ ಬೇರೆ ಏನಾದ್ರು ಆಡ್ ಮಾಡೋಂಥದ್ದಿದ್ರೆ ದಯವಿಟ್ಟು ತಾವು ಗಮನಕ್ಕೆ ತಂದ್ರೆ ನಾವು ಏನಾದ್ರು ಆಡ್ ಮಾಡ್ಬೋದು ಈ ಕಾರ್ಯಕ್ರಮಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು, ಅಥವಾ ಇರೋಂಥದ್ದನ್ನ ಬೇರೆ ತರ ಚೇಂಜ್ ಮಾಡ್ಬೇಕಿತ್ತು ಏನಾದ್ರು ದಯವಿಟ್ಟು ಇದ್ರೆ ಸಲಹೆ ಸೂಚನೆಗಳು ದಯವಿಟ್ಟು ಎದ್ದು ನಿಂತು ಯಾರಾದ್ರೂ ಅವ್ರಿಗೆ ಹೇಳ್ಬೋದು.
స్టేజ్.
ಇಲ್ಲ ಸರ್, ಈಗೆಲ್ಲ ಮಾತಾಡ್ಬೋದು.
ಇಲ್ಲ, ನಮ್ದು ಇದಾದ್ಮೇಲೆ ಎರಡು ಮೂರು ಮೀಟಿಂಗ್ ಇದೆ
ಏನು ಜಾಸ್ತಿ ಏನು ಮೀಟಿಂಗ್ ಬೇಡ, ಈಗಲೇ ಎಲ್ಲ ಇದ್ದೀವಿ ನಾವೆಲ್ಲ ಕೂತ್ಕೊಂಡು ಮಾಡ್ಬಿಟ್ಟು ಏನಿದ್ರು ಅದು ಫೈನಲ್.
ನಾವೆಲ್ಲ ಕೂತ್ಕೊಂಡು ಡಿಸ್ಕಷನ್ ಮಾಡ್ತೀವಿ ಸರ್.
ಆಯ್ತು ಆಯ್ತು. ಸಂಘ ಪುರಸ್ಕಾರ ಅವರೇ ಮಾಡ್ತಾರೆ, ಅಲ್ಲ ಅವರೇ ಕೊಡ್ತಾರೆ, ಲಿಸ್ಟ್ ಕೊಡ್ತಾರೆ. ಲಾಸ್ಟ್ ಟೈಮ್ ಮಾಡಿದ್ರು.
ಎಷ್ಟು ಜನಕ್ಕೆ ಮಾಡ್ಬೇಕು ಈಗ?
ಲಿಸ್ಟ್
ಈ ಕಡೆಯಿಂದ ಹತ್ತು ಜನಕ್ಕೆ
ಅಶೋಕಣ್ಣ, ಮೇಡಮ್ ಒಂದು ಲಿಸ್ಟ್ ಕೊಟ್ಬಿಡ, ಒಂದು ಅರವತ್ತು ಜನಕ್ಕೆ.
ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ
ಹಾ,
ಪಂಚಾಯತಿಗೆ ಒಂದು ಓನಾಗಿ ಅವರೇ ಹಾಕೊಂಬರ್ಬೇಕು ಅಂದರೆ ನೀವು ಒಂದು ಅನುಮತಿ ಕೊಡಿ.
ಯಾರು ನಾನು ಅನುಮತಿ ಕೊಡ್ಬೇಕು?
ಅಲ್ಲಲ್ಲ, ಮತ್ತೆ ಹಂಗೆ ಬರ್ಬೋದು ಅವರು, ಸ್ತಬ್ಧ ಚಿತ್ರಗಳು ಹಾಕೊಂಡು ಸ್ವಯಂ ಸ್ವಯಂ ಪ್ರೇರಿತವಾಗಿ ಬರ್ಬೋದಲ್ಲ.
ಯಾರು ಸ್ವಯಂ ಪ್ರೇರಿತವಾಗಿ ಅವ್ರು ಏನಾದ್ರು ಮಾಡ್ಕೊಬೋದು.
ಅವ್ರ ಇಷ್ಟ ಅದು.
ಮತ್ತೆ ಚಲೋ ನೀವು ನೀವು ಒಂದು ಹೇಳಿ ಅದನ್ನು ಎಲ್ಲ ಸ್ವಯಂ ಪ್ರೇರಿತವಾಗಿ ಎಷ್ಟಾದರೂ ಬರ್ಬೋದು ಹಂಗಾದ್ರೆ.
ನಾವ್ ಯಾವತ್ತೂ ಅಲ್ಲ, ಅವ್ರು ಸ್ವಯಂ ಪ್ರೇರಿತವಾಗಿ
దానికేం పర్మిషన్? దానికి పర్మిషన్
ಅದಕ್ಕೇನು ಅನುಮತಿ ಬೇಕಾಗಿಲ್ವಲ್ಲ
ಎಲ್ಲ ಫಂಕ್ಷನ್ ಲಾಸ್ಟ್ ಟೈಮ್ ಏನ್ ಮಾಡಿದ್ರು ಹತ್ರ ಹೇಳ್ಬಿಡಿ ಸ್ವಾಮಿ, ಒಂದ್ಸರಿ ಏನ್ ಮಾಡಿದ್ರು.
ಸರ್? ಇನ್ನೊಂದು ವಿಷಯ ಸರ್, ಇನ್ನೂ ಒಂದು ಸತಿ ಮಾಡಿ. ಯಾಕೆ ಅಂದರೆ ಇನ್ನೂ ನಮ್ಮ ಸಮುದಾಯದಲ್ಲಿ ಬೇರೆ ಜನಾಂಗದವ್ರಿಗೆ ಗೊತ್ತಿಲ್ಲ.
ಅಲ್ಲ, ನಾನು ಹೇಳ್ತಾ ಇದ್ದೀನಿ ಅದನ್ನೇ ಪೂರ್ವಭಾವಿ ಸಭೆ.
ಇಲ್ಲ ಇಲ್ಲ, ಹೆಚ್ಚಿಗೆ ಗೊತ್ತೇ ಇಲ್ಲ, ನೀವು ಯಾರಿಗೂ ಹೇಳೇ ಇಲ್ಲ. ಸ್ವಲ್ಪ ಅವರು ಇವ್ರಿಗೆ ಇನ್ನೂ ಹಳ್ಳಿಗಳಲ್ಲಿ ಮೈನ್ ಮೈನ್ ಅವ್ರಿಗೆ ಗೊತ್ತಿಲ್ಲ, ಅದನ್ನ ಇನ್ನೂ ತಿಳಿಸಿ ಇನ್ನೊಂದು ಸಭೆ ಮಾಡಿ ಅಂತ.
ಅಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳೋದ್ರಿಂದ ಗ್ರಾಮೀಣರಿಗೆ ಅಥವಾ ನೆಕ್ಸ್ಟ್ ವೀಕ್ ಯಾರು ಕೂಡ ತಾಲೂಕು ಮಟ್ಟ ಅಧಿಕಾರಿಗಳು ಇಲ್ಲಿ ಇರಲ್ಲ, ಎಲ್ಲ ಗೋಕಾಕ್ ತಾಲೂಕಿಗೆ ಬಿಸಿ ಆಗಿದೆ. ಸೊ ಹಂಗಾಗಿ ನೆಕ್ಸ್ಟ್ ವೀಕ್ ಆಗಲ್ಲ. ಅದಾದ್ಮೇಲೆ ನೀವು ಮಾಡಿದ್ರು ಕೂಡ ನಿಮ್ಗೆ ಪ್ರಯೋಜನ ಆಗೋದಿಲ್ಲ. ಇನ್ನು ಬರೀ ಒಂದು ವಾರ ಇದೆ ನಿಮ್ದು ಎ ಪಿ ಒ.
రంగనాథ్ రెడ్డి, మనమే అందరూ కలుసుకొని చేస్తాంలే అవుతావా?
ಈಗ ಆರು ಲಕ್ಷ ಬರ್ತಾ ಇದೆ. ಅದು ಬಿಟ್ಟು ನೀವೇ ಆಲ್ರೆಡಿ ಆರ್ಗನೈಸ್ ಮಾಡ್ಕೊಂತಾ ಇದ್ದೀರಾ. ಸ್ಟೇಜ್ ಪ್ರೋಗ್ರಾಮ್ ಇಂದ ಹಿಡಿದು ಪ್ರತಿಯೊಂದು ನೀವೇ ಆರ್ಗನೈಸ್ ಮಾಡ್ತಾ ಇದ್ದೀರಾ. ನಾವು ಅದನ್ನ ದುಡ್ಡಲ್ಲಿ ಮಾಡೋದಕ್ಕಿಂತ ಮೊದಲು ಅದೆಲ್ಲ ಸೇರಿ ನಮ್ಮ ಇಲಾಖೆಯಿಂದ ಒಂದು ಅಮೌಂಟ್ ಏನ್ ಬಂದಿದೆ ಅದ್ರ ಜೊತೆಗೆ ಸೇರಿಸಿ ಅಟ್ಯಾಚ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ವಿ.
ಅಲ್ಲ.
ಅಲ್ಲ, ನಿಮ್ಮಿಂದ ಆಯ್ತು ಸರ್. ಈಗ
ನಮ್ಮಿಂದ ಅಲ್ಲ, ಎಲ್ಲ ಇಲಾಖೆಯಿಂದ ಸೇರಿ.
ಎಲ್ಲ ಇಲಾಖೆ.
ಅಲ್ಲ, ಲಕ್ಷ ರೂಪಾಯಿ ಬರ್ದು ಕೊಡ್ತಾರೆ ಅಂತ ಹೋದ ವರ್ಷ ಸರ್ಕಾರ
ಈ ಸರ್ ಎಷ್ಟು ಕೊಡ್ತೀರಾ?
ಈ ಸರಿ ಇನ್ನೂ ಲಕ್ಷ.
ಅಲ್ಲ, ಲಕ್ಷ ರೂಪಾಯಿ ನಮ್ಗೆ ಕೊಟ್ಟು ಲಾಸ್ಟ್ ಹೋದ ವರ್ಷ ಈ ಸಲ ಕೊಡ್ತಾರೆ ಅಮೌಂಟ್ ಅದು. ಈ ವರ್ಷ ನೆಕ್ಸ್ಟ್ ಇಯರ್ ಪೇಮೆಂಟ್ ಕೊಡ್ತಾರೆ. ಅಷ್ಟು ಬೇಗ ಪೇಮೆಂಟ್ ಬರಲ್ಲ ಅದು. ತ್ರೀ ಮಂತ್ಸ್ ಪೇಮೆಂಟ್ ಬರುತ್ತೆ.
ಆಯ್ತು, ಈಗ ಈ ಕಾರ್ಯಕ್ರಮ ಆದ್ಮೇಲೂ ಕೂಡ ನಾವು ಅವೈಲಬಲ್ ಇರ್ತೀವಿ.
ಪೇಮೆಂಟ್ ಬರೋದು ಮೂರು ತಿಂಗಳಿಗೆ.
ಏನ್ ಸಹಕಾರ ಬೇಕು ಅದೆಲ್ಲ ನಾವು ವ್ಯವಸ್ಥೆ ಮಾಡ್ತೀವಿ. ಅಫಿಷಿಯಲ್ ಆಗಿ ಆಗದೆ ಕೂಡ ಅಫಿಷಿಯಲ್ ಆಗಿ ಆಫೀಸಲ್ಲಿ ಇರ್ತೀವಿ. ಬಂದು ಕೂಡ ಅಲ್ಲಿ ಕೂಡ ನಿಮ್ಮ ಸಲಹೆ ಸೂಚನೆಗಳು ಕೊಡ್ಬೋದು. ಸಿ ಒ ಇರ್ತಾರೆ, ಕಮಿಷನರ್ ಇರ್ತಾರೆ, ಡಿ ಒ ಎಲ್ಲರೂ ಇರ್ತೀವಿ. ಅದೇನು ವ್ಯವಸ್ಥಿತವಾಗಿ ಒಂದು ವಿಜೃಂಭಣೆಯಿಂದ ಶಿಷ್ಟಾಚಾರದಂತೆ ಕಾರ್ಯಕ್ರಮ ವಹಿಸಬೇಕು, ಅದನ್ನು ಮಾಡ್ತೀವಿ. ಈ ಒಂದು ಇದು ಬಿಟ್ಟು ಏನಾದ್ರು
ಸರ್, ಅದೇ ಹಿಂದಿನ ವರ್ಷದ ಕೊಡ್ತೀರಾ?
ಸರ್, ಫ್ಲೆಕ್ಸ್ ಆಗಿ ಪರ್ಮಿಷನ್ ಕೊಡ್ತೀವಿ ಸರ್.
ಹಿಂದಿನ ವರ್ಷದ ಕೊಡ್ತೀರಾ? ಈ ವರ್ಷದ ಕೊಡ್ತೀರಾ ಸರ್?
ಅದು ಲಾಸ್ಟ್ ಟೈಮ್ ಡಿಕ್ಲೇರ್ ಮಾಡಿದ್ವಿ, ಲಕ್ಷ ಕೊಡ್ತೀವಿ. ಈ ಸಲ ಏನೋ ನಮ್ಗೆ ಅಫಿಷಿಯಲ್ ಆಗಿ ಬಂದಿಲ್ಲ.
ಬಂದಿಲ್ಲ. ಹಿಂದಿನ ವರ್ಷದ ಕೊಡ್ತೀರಾ? ಹಿಂದಿನ ವರ್ಷದ ಕೊಡ್ತೀರಾ?
ಸೈಲೆಂಟ್ ಒಬ್ಬೊಬ್ರು ದಯವಿಟ್ಟು.
ఒక లక్ష అని చెప్పాడు, ఎంటికలు అడుగుతాడు.
ಇನ್ವಿಟೇಷನ್ ಸರ್, ಇವಾಗ ಇನ್ವಿಟೇಷನ್ಸ್ ಇವಾಗ ಐದು ಸಾವಿರ, ಇವಾಗ ಐನೂರು ಅಂತ ಹೇಳಿದ್ರು. ಮ್ಯಾಕ್ಸಿಮಮ್ ಎಷ್ಟು ಕೊಡೋಕ್ಕಾಗುತ್ತೆ?
సార్, అల్లప్ప మనం వాట్సాప్లో
ನಗರಸಭೆ ಜಾಗದಲ್ಲಿ ಅಷ್ಟೇ.
ಸರ್, ರೈಟಿಂಗ್ ಅಲ್ಲಿ ಕೊಡ್ತೀವಿ ಸರ್. ಓಕೆ ಓಕೆ ಸರ್, ನಗರಸಭೆ ನಿಮ್ಗೆ ಹೇಳ್ತಾ ಇದ್ದೀರಿ, ಕೊಡ್ತೀವಿ. ನಗರಸಭೆ ನಿಮ್ಗೆ ಪರ್ಮಿಷನ್ ಬೇಕಲ್ವಾ?
ಕೊಡ್ತಾರೆ.
ಆಯ್ತು ಸರ್. ಮತ್ತೆ ಸರ್, ಮತ್ತೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕೆಂಪೇಗೌಡರದ್ದು ಒಂದು ಫೋಟೋ ಇಟ್ಟು ಎಲ್ಲರೂ ಪೂಜೆ ಮಾಡ್ತಾರೆ. ಸರ್, ಒಂದೇ ನಿಮಿಷ. ಕಳೆದ ವರ್ಷ ನಾನು ನೋಡಿದ್ದೀನಿ ಸರ್, ಅದಕ್ಕೆ ಹೇಳ್ತಾ ಇದ್ದೀನಿ. ನಾನು ಇದ್ರಲ್ಲಿ ಸಿಕ್ಸ್ಟೀನ್ ಇಯರ್ಸ್ ಇಂದ ನೋಡ್ತಾ ಇದ್ದೀನಿ, ಯಾರು ಯಾರೆಲ್ಲ ನಮ್ಗೆ ಗೊತ್ತು ಸರ್.
ಪ್ರತಿ ವರ್ಷ ನಾವು ಹೇಳ್ತೀವಿ,
ಮತ್ತೆ ಎಲ್ಲ ಶಾಲಾ ಕಾಲೇಜಿಂದ ಮಕ್ಕಳನ್ನ ಕಳ್ಸ್ಕೊಡ್ಬೇಕು ಸರ್. ಕಳೆದ ವರ್ಷ ಹೇಳಿದ್ರು, ಯಾರು ಬರಲಿಲ್ಲ ಸರ್.
ಎಲ್ಲ ಇಬ್ಬರು ಕಲಿಸಿದ್ರು ಕಾಲೇಜ್.
ಒಂದು ವಿಷಯ ಹೇಳ್ತೀನಿ ಕೇಳಿ. ಎಲ್ಲ ಸರ್ಕಾರಿ ಕಚೇರಿಗಳು, ಎಲ್ಲ ಪಂಚಾಯತ್ಗಳು, ಎಲ್ಲ ಸ್ಕೂಲು ಕಾಲೇಜುಗಳಲ್ಲಿ ಕಡ್ಡಾಯವಾಗಿ ಅವ್ರ ಭಾವಚಿತ್ರ ಇಟ್ಟು ಪೂಜೆ ಮಾಡಬೇಕು.
ఇక కావాలంటే అందరూ అప్షస్ ఉన్నాను. అప్షస్ అందరూ రమ్మన్నాం.
ಸರ್, ಪೂಜೆ ಮಾಡೋದಂತೀರಾ, ಕೆಂಪೇಗೌಡರ ಬಗ್ಗೆ, ನಾಟಕದ ಕೆಂಪೇಗೌಡರ ಬಗ್ಗೆ ಸ್ವಲ್ಪ ಒಳ್ಳೆ ನುಡಿಗಳನ್ನು ಹೇಳಿ, ಕೆಂಪೇಗೌಡರು ಅಂದ್ರೆ ಯಾರು ಏನು ಅಂತ ಅವೇರ್ನೆಸ್ ಕೊಡೋದು ತುಂಬಾ ಒಳ್ಳೇದು.
అప్షస్ అందరూ రమ్మన్నాం.
ಸರ್ಟಿಫಿಕೇಟ್ ಕೊಡಬೇಕಾಗಿತ್ತಲ್ಲ.
ಎಲ್ಲರೂ ಅವ್ರು ಎಷ್ಟು ಭಾಷಣ
ಹಾಂ, ಅದರಲ್ಲಿ ಮಿನಿಮಮ್
ಇರ್ತಾರೆ, ನಾವು ಫಂಕ್ಷನ್ ದಿವಸ ಇರ್ತೀವಿ.
ಸರ್ ಸರ್
ಒಂದು ಇಪ್ಪತ್ತು ಸಾವಿರ ಆಗಿರುತ್ತೆ ನೋಡು, ಅವಾಗ ತೆಗ್ದಿರ್ತಾನೆ.
ನಾವು ಇದರಲ್ಲಿ ನಿಮ್ಮ ಕಚೇರಿಗಳಲ್ಲಿ ಮಾಡ್ತೀರಲ್ವ ಆವಾಗ ಅಂತ ಹೇಳ್ತಾರೆ.
ಸರ್ ಶಾ ಸ್ಕೂಲ್ ಸ್ಕೂಲ್ಸ್ ಅಲ್ಲಿ ಸರ್
ಇದಕ್ಕೆ ಇದಕ್ಕೆ ಬರ್ತಾರೆ.
ಅದು ಜಾಸ್ತಿ ಮಾಡೋಂಗಿಲ್ಲ.
ಎಲ್ಲ ಪೂಜೆ ಮಾಡೋದು ಪೂಜೆ ಮಾಡ್ತಾರೆ ಕಂಪಲ್ಸರಿ ಮಾಡ್ತೀವಿ.
ಸರ್ ಆ ಅಲ್ಲಿ ಸ್ಟೇಜ್ ಪ್ರೋಗ್ರಾಮ್ಗೆ ಆಂಕರಿಂಗ್ ಎಲ್ಲ ಈ ಥರ ಟೀಚರ್ಸ್ ಎಲ್ಲ ಮಾಡ್ತಾರೆ, ಪ್ರತಿ ವರ್ಷ ಮಾಡ್ತಾ ಇದ್ದಾರೆ, ಮಾಡ್ತಾರೆ.
ಹಾಂ, ಅದು ಐದು ಸಾವಿರ ಹತ್ತು ಸಾವಿರ ಅಷ್ಟೇ, ಐವತ್ತು ಸಾವಿರ ಒಳಗಡೆ
ಬಟ್ ಅದೇ ಸ್ಕೂಲ್ಸ್ ಅಲ್ಲಿ ಮಕ್ಕಳಿಗೆಲ್ಲ ಸ್ವಲ್ಪ ಯಾರು ಕೆಂಪೇಗೌಡರು ಅಂದ್ರೆ ಯಾರು ಏನು ಅಂತ ಹೇಳೋದು ಒಳ್ಳೇದು ಸರ್.
ಗೊತ್ತಾಯ್ತಾ?
ಕೂತ್ಕೊಳ್ಳಿ.